ಸ್ನೇಹಿತರೆ, ಕುಂಭಮೇಳ ಹಿಂದೂ ಧರ್ಮದ ಒಂದು ಸಾಮೂಹಿಕ ತೀರ್ಥಯಾತ್ರೆ. ಸನಾತನ ಧರ್ಮದ ಅತ್ಯಂತ ಪ್ರಸಿದ್ಧ ಮಹಾಪರ್ವ ಮತ್ತು ಧಾರ್ಮಿಕ ಮೇಳವಾದ ಕುಂಭವು ಪ್ರಪಂಚಾದ್ಯಂತ ಪ್ರಾಮುಖ್ಯತೆ ಪಡೆದುಕೊಂಡಿದೆ. 144 ವರ್ಷಕ್ಕೊಮ್ಮೆ ಉತ್ತರ ಪ್ರದೇಶದಲ್ಲಿ ನಡೆಯುವ ಮಹಾಕುಂಭಮೇಳ ಯಾಕೆ ಆಚರಿಸುತ್ತಾರೆ? ಇದರಂತೆ ಇರುವ ಇನ್ನುಳಿದ 3 ಕುಂಭಗಳು ಯಾವುದು? ಈ ಕುಂಭಮೇಳದಲ್ಲಿ ವಿಶೇಷವಾಗಿ ಕಾಣಸಿಗುತ್ತಿರುವ ಗಂಡು ನಾಗಸಾಧುಗಳು ಹಾಗೂ ಹೆಣ್ಣು ನಾಗಸಾಧುಗಳು. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪುರುಷ ನಾಗಸಾಧುಗಳು ಬಟ್ಟೆ ಧರಿಸುವುದಿಲ್ಲ, ಹಾಗೆಯೇ ಸ್ತ್ರೀ ನಾಗಸಾಧುಗಳು ಬಟ್ಟೆ ಧರಿಸುತ್ತಾರೆ. ಅವರ ಜೀವನ ಹೇಗಿರುತ್ತೆ, ಪುರುಷ ನಾಗಸಾಧುಗಳು ಹಾಗೂ ಸ್ತ್ರೀ ನಾಗಸಾಧುಗಳಿಗಿರುವ ವ್ಯತ್ಯಾಸ ಈ ವಿಡಿಯೋದಲ್ಲಿ ಅವೆಲ್ಲವನ್ನು ತಿಳಿದುಕೊಳ್ಳೋಣ. ಪ್ರತಿ 3 ವರ್ಷಗಳಿಗೊಮ್ಮೆ, 6 ವರ್ಷಗಳಿಗೊಮ್ಮೆ, 12 ವರ್ಷಗಳಿಗೊಮ್ಮೆ ಮತ್ತು 144 ವರ್ಷಗಳಿಗೊಮ್ಮೆ 4 ಕುಂಭಗಳನ್ನು ಆಚರಿಸುತ್ತಾರೆ. ಹರಿದ್ವಾರ, ಉಜ್ಜಯಿನಿ, ಪ್ರಯಾಗ್ರಾಜ್ ಮತ್ತು ನಾಸಿಕ್ನಲ್ಲಿ ಪ್ರತಿ 3 ವರ್ಷಗಳಿಗೊಮ್ಮೆ ನಡೆಯುವ ಜಾತ್ರೆಯನ್ನು ಕುಂಭ ಎಂದು ಕರೆಯುತ್ತಾರೆ. ಮತ್ತೊಂದೆಡೆ ಹರಿದ್ವಾರ ಮತ್ತು ಪ್ರಯಾಗ್ರಾಜ್ನಲ್ಲಿ ಪ್ರತಿ 6 ವರ್ಷಗಳಿಗೊಮ್ಮೆ ನಡೆಯುವ ಕುಂಭವನ್ನು ಅರ್ಧ ಕುಂಭ ಎಂದು ಕರೆಯಲ್ಪಡುತ್ತದೆ. ಪ್ರಯಾಗ್ರಾಜ್ನಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ಕುಂಭವನ್ನು ಪೂರ್ಣ ಕುಂಭಮೇಳ ಎಂದು ಕರೆಯುತ್ತಾರೆ. ಹಾಗೆ ಪ್ರತಿ 144 ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜ್ನಲ್ಲಿ ನಡೆಯುವ ಕುಂಭಮೇಳವನ್ನೇ ಮಹಾಕುಂಭಮೇಳ ಎಂದು ಕರೆಯಲ್ಪಡುತ್ತದೆ. ಹಾಗೆಯೇ 2025ರಲ್ಲಿ ನಡೆಯುತ್ತಿರುವ ಈ ಮಹಾಕುಂಭಮೇಳದಲ್ಲಿ ಒಂದು ದಿನಕ್ಕೆ ಸುಮಾರು 3ರಿಂದ 4 ಕೋಟಿ ಒಳಗೆ ಭಕ್ತಾದಿಗಳು ಬಂದು ಪುಣ್ಯ ನದಿಯ ಸಂಗಮದಲ್ಲಿ ಸೇರುತ್ತಿದ್ದಾರೆ. ಹಾಗೆಯೇ ಸಾಧು ಸಂತರು, ಯೋಗಿ ಬಾಬಾಗಳು, ಅಘೋರಿಗಳು, ವಿಶೇಷವಾಗಿ ಕಾಣಸಿಗುತ್ತಿರುವ ನಾಗಸಾಧುಗಳು, ಮಹಿಳಾ ನಾಗಸಾಧುಗಳು ನೋಡಲು ಹೇಗಿರುತ್ತಾರೆ ಅಂದರೆ, ಸಾಮಾನ್ಯ ಮನುಷ್ಯ ಸಮಾಜವನ್ನು ಹೇಗೆ ಸ್ತ್ರೀ ಮತ್ತು ಪುರುಷನೆಂದು ವಿಭಜಿಸಲಾಗಿದೆಯೋ ಹಾಗೆ ನಾಗಸಾಧುಗಳ ಸಮಾಜವನ್ನು ಸ್ತ್ರೀ ಮತ್ತು ಪುರುಷ ನಾಗಸಾಧುಗಳೆಂದು ವಿಭಜಿಸಲಾಗಿದೆ. ಪುರುಷ ನಾಗಸಾಧುಗಳಂತೆ ಮಹಿಳಾ ಅಥವಾ ಸ್ತ್ರೀ ನಾಗಸಾಧುಗಳು ಸಾಧನ ಮತ್ತು ಕಠಿಣ ತಪಸ್ಸನ್ನು ಮಾಡುತ್ತಾರೆ. ಆದರೆ ಸ್ತ್ರೀ ನಾಗಸಾಧುಗಳು ಬಹಳ ಕಡಿಮೆ ಮತ್ತು ಅಪರೂಪಕ್ಕೆ ಪ್ರಪಂಚದ ಮುಂದೆ ಕಾಣಸಿಗುತ್ತಾರೆ. ಕಠಿಣ ತಪಸ್ಸಿನ ನಂತರ ಮಹಿಳೆಯರು ನಾಗಸಾಧುಗಳಾಗುತ್ತಾರೆ. ಇದಕ್ಕಾಗಿ ವರ್ಷಗಟ್ಟಲೆ ಕಠಿಣ ತಪಸ್ಸು ಮಾಡಬೇಕು. ತಮ್ಮ ತಲೆಯನ್ನು ತಾವೇ ಬೋಳಿಸಬೇಕು ಹಾಗೂ ಅವರ ಒಂದು ದೇಹದ ಭಾಗವನ್ನು ತ್ಯಜಿಸಿದಾಗ ಅವರು ಮಹಿಳಾ ನಾಗಸಾಧುಗಳ ಗುಂಪಿನಲ್ಲಿ ಸೇರುತ್ತಾರೆ. ಸ್ತ್ರೀ ನಾಗಸಾಧುಗಳು ಪ್ರಪಂಚದಿಂದ ದೂರವಿರುವ ಕಾಡುಗಳು, ಗುಹೆಗಳು ಮತ್ತು ಪರ್ವತಗಳಲ್ಲಿ ವಾಸಿಸುತ್ತಾರೆ. ಹಾಗೆ ದೇವರ ಭಕ್ತಿಯಲ್ಲಿ ಮುಳುಗಿರುತ್ತಾರೆ. ಪುರುಷರಂತೆ ಸ್ತ್ರೀ ನಾಗಸಾಧುಗಳು ಬೆತ್ತಲೆಯಾಗಿ ಉಳಿಯುವುದಿಲ್ಲ, ಬದಲಿಗೆ ಅವರ ಬಟ್ಟೆಗಳನ್ನು ಧರಿಸುತ್ತಾರೆ. ಸ್ತ್ರೀ ನಾಗಸಾಧುಗಳು ತಮ್ಮ ದೇಹವನ್ನು ಬೂದಿಯಿಂದ ಮುಚ್ಚುತ್ತಾರೆ ಮತ್ತು ತಲೆಯ ಮೇಲೆ ಕೂದಲನ್ನು ಬೆಳೆಸಿಕೊಂಡು ಜಡೆ ಕಟ್ಟಿರುತ್ತಾರೆ. ಆದರೆ ಸಾಮಾನ್ಯವಾಗಿ ಕೇಸರಿ ಬಣ್ಣದ ಹೊಲಿಗೆಯಿಲ್ಲದ ಬಟ್ಟೆಗಳನ್ನು ಧರಿಸುತ್ತಾರೆ. ಈ ಸ್ತ್ರೀ ನಾಗಸಾಧುಗಳು ಯಾವಾಗ ಕಾಣಿಸಿಕೊಳ್ತಾರೆ ಅಂದರೆ, ಕುಂಭ ಅಥವಾ ಮಹಾಕುಂಭ ಮೇಳದಂತಹ ಅಪರೂಪದ ಸಂದರ್ಭಗಳಲ್ಲಿ ಪ್ರಪಂಚದ ಮುಂದೆ ಕಾಣಿಸಿಕೊಳ್ತಾರೆ. ಈ ಪವಿತ್ರ ಸಂದರ್ಭಗಳಲ್ಲಿ ಅವರು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುತ್ತಾರೆ ಮತ್ತು ಶೀಘ್ರದಲ್ಲೇ ಕಣ್ಮರೆಯಾಗುತ್ತಾರೆ. ಈ ಕಾರಣದಿಂದಾಗಿ ಸ್ತ್ರೀ ನಾಗಸಾಧುಗಳನ್ನು ನೋಡುವವರು ತುಂಬಾನೇ ಕಡಿಮೆ ಮತ್ತು ಅವರ ಚಿತ್ರಗಳು ಅಂತರ್ಜಾಲದಲ್ಲಿಯೂ ಬಹಳ ಅಪರೂಪ. ಹೀಗಾಗಿ ಸ್ತ್ರೀ ನಾಗಸಾಧುಗಳು ಜೀವನ ಶೈಲಿ ಮತ್ತು ಜೀವನ ಸಾಮಾನ್ಯವಾಗಿ ಸಾಧುಗಳಿಂದ ಸ್ವಲ್ಪ ವಿಭಿನ್ನವಾಗಿರುತ್ತದೆ. ಆದರೆ ಅವರ ತಪಸ್ಸು ಮತ್ತು ಸಮರ್ಪಣಾ ಮನೋಭಾವದಲ್ಲಿ ಪುರುಷ ನಾಗಸಾಧುಗಳಷ್ಟೇ ತಮ್ಮನ್ನು ತೊಡಗಿಸಿಕೊಂಡಿರುತ್ತಾರೆ. ಅವರ ವಿಶಿಷ್ಟತೆ ಮತ್ತು ಗುಣಲಕ್ಷಣವು ಭಾರತೀಯ ಸಾಧು ಸಂಪ್ರದಾಯದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಸ್ತ್ರೀ ನಾಗಸಾಧುಗಳು ಪುರುಷ ನಾಗಸಾಧುಗಳಿಗಿಂತ ಕಡಿಮೆ ಆಗಿರುವುದಿಲ್ಲ. ಅವರು ಕೂಡ ತಮ್ಮ ಸ್ವಂತಿಕೆಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ಹೆಚ್ಚು ಪ್ರಾಪಂಚಿಕ ಜಗತ್ತಿನಲ್ಲಿ ಸಕ್ರಿಯರಾಗಿರುವುದಿಲ್ಲ. ಪುರುಷ ನಾಗಸಾಧುಗಳಂತೆ ಅವರು ಕೂಡ ಸಾಧನೆ ಮತ್ತು ಕಠಿಣ ತಪಸ್ಸು ಮಾಡುತ್ತಾರೆ. ಇನ್ನೂ ಹೆಚ್ಚು ಇಂತಹ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ Info_adda ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank.